ನಮಸ್ಕಾರ ವೀಕ್ಷಕರೇ. ಸರ್, ಈಗ ಉದ್ಯೋಗದ್ದು ಜಾಬ್ ಸಂಬಂಧಪಟ್ಟಂತೆ ನಮ್ಮ ಭಾರತದ ಒಂದು ಇದರಲ್ಲಿ ಜನಸಂಖ್ಯೆ ಇದರಲ್ಲಿ ಅತಿಯಾದ ಜನಸಂಖ್ಯೆ ನಮ್ಮಲ್ಲಿದೆ. ಅಷ್ಟು ಜನಕ್ಕೆ ಬೇಕಾದಷ್ಟು ಉದ್ಯೋಗದ್ದು ಕೊರತೆ ಇದೆ. ಈಗೇನೋ ನಮ್ಮ ಬೆಂಗಳೂರು ಸುತ್ತಮುತ್ತ ಈ ಥರ IT BT ಕಂಪ್ನಿಗಳಿರೋದ್ರಿಂದ ಕೆಲವೊಂದಷ್ಟು ಜಾಬ್ಗಳಿಗೆ ಹೋಗ್ತಾರೆ. ಅದು ಅನ್ಸ್ಯಾಟಿಸ್ಫ್ಯಾಕ್ಷನ್, ಅವ್ರಿಗೆ ಅನಿಸಿದ್ದು ಜಾಬ್ಗಳು ಸಿಗಲ್ಲ. ಒಂದು ಸಿಕ್ಕಿರೋ ಜಾಬಲ್ಲೇ ಕೆಲಸ ಮಾಡ್ತಾ ಇದ್ದಾಗ ಅಲ್ಲಿಂದನೂ ಕೂಡ ಏನಾದರೂ ಬೇರೆ ಬೇರೆ ವಿಚಾರಗಳು ಬಂದಾಗ ಅಲ್ಲಿಂದ ಕೆಲಸದಿಂದ ತೆಗೆಯುವಂಥದ್ದು ತುಂಬ ಆಗುತ್ತೆ. ಯಾಕಂದರೆ ಈಗ ಜನಸಂಖ್ಯೆ ಜಾಸ್ತಿ ಆಯಿತು, ಒಂದು ಉದ್ಯೋಗದ ಕೊರತೆ, ಕಾಂಪಿಟೇಷನ್ ಜಾಸ್ತಿ. ಆ ಜಾಬ್ಗೆ ಅದಕ್ಕಿಂತ ಕಡಿಮೆ ಪೇಮೆಂಟಿಗೆ ಮತ್ತೆ ಯಾರೋ ಒಬ್ಬ ಸಿಕ್ಕಿರ್ತಾನೋ, ಇಲ್ಲ ಇನ್ನೇನೋ ಇವನಲ್ಲಿ ಜಾಬಿಗೆ ಸಂಬಂಧಪಟ್ಟಂಗೆ ಏನೋ ಸಮಸ್ಯೆ ಇರುತ್ತೋ ತೆಗಿತಾ ಹೋಗ್ತಾರೆ. ಉದ್ಯೋಗಗಳು ಅಂದರೆ ಇರೋ ಜಾಬನ್ನು ಕೂಡ ಕಳ್ಕೊಂಡು ವಾಪಸ್ ಮನೆಗೆ ಬಂದು ಕುತ್ಕೊಳ್ಳೋ ಥರದ್ದು ಒಂದು ಪರಿಸ್ಥಿತಿ ನಮ್ಮ ಯುವಕರಲ್ಲಿದೆ. ಸಾಕಷ್ಟು ಯುವಕರು ಉದ್ಯೋಗ ಮಾಡೋದಕ್ಕಾಗ್ದಿರ ಸುಮ್ಮನೆ ಮನೆಗಳಲ್ಲಿ ಖಾಲಿಯಾಗಿ ಓಡಾಡೋವಂಥ ಒಂದು ಪರಿಸ್ಥಿತಿ. ಎಜುಕೇಷನ್ ಇದೆ, ಅದಕ್ಕೆ ಸಂಬಂಧಪಟ್ಟಿಂದ ಉದ್ಯೋಗಗಳು ಸಿಗ್ತಾಯಿಲ್ಲ, ಸಿಕ್ಕಿರೋ ಉದ್ಯೋಗಗಳಿಂದ ಕೂಡ ಅವ್ರನ್ನ ತೆಗಿತಾರೆ. ಸೊ ಈ ಥರದ್ದು ಒಂದು ಸ್ಥಿತಿ ನಮ್ಮಲ್ಲಿ ಕಾಣಿಸ್ತಾ ಇದೆ. ಇದಕ್ಕೇನಾದರೂ ಒಂದು ಒಳ್ಳೆಯ ಪರಿಹಾರ, ಇಲ್ಲಾಂದರೆ ಇದಕ್ಕೇನು, ಇದು ಯಾಕೆ ಹಿಂಗೆ ಆಗ್ತಾ ಇದೆ, ಇದ್ರ ಬಗ್ಗೆ ಏನಾದರೂ ಮಾಹಿತಿ ಕೊಡ್ಬೋದಾ?
ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ಮಹಾಕಾಳಿ ನಮೋಸ್ತುತೆ. ಓಂ ಯೋ ದೇವಿ ಸರ್ವಭೂತೈಷು ಶಕ್ತಿರೂಪಿಣಿ ಸಂಸ್ಥತಾ ನಮಸ್ತೆ ನಮಸ್ತೆ ನಮೋ ನಮಃ. ಮೊದಲಿಗೆ ನನ್ನ ಗುರುಗಳಿಗೆ ನಮಸ್ತಾ, ನನ್ನ ತಾಯಿ ಮಹಾಕಾಳಿನ ಮನದಲ್ಲಿ ಸ್ಮರಿಸುತ್ತಾ, ಸಾರ್ವಜನಿಕರಿಗೆ ನಮ್ಮಿಂದ ಏನಾದರೂ ಅನುಕೂಲ ಆಗುತ್ತೆ ಅಂದರೆ ಖಂಡಿತವಾಗಿ ಅದನ್ನು ತಿಳಿಸೋಣ ಅರವಿಂದ್ ಸರ್. ಕಾರಣ ಏನಂದರೆ, ನಾವು ನೀವು ಸೇರಿ ಮಾಡ್ತಾ ಇರೋದು ಲೋಕ ಕಲ್ಯಾಣ. ನನ್ನಂಥವ್ರನ್ನ ನೂರಾರು ಜನನ ನೀವು ಪರಿಚಯ ಮಾಡಿ ಎಲ್ಲೋ ಇದ್ದಂಥ ವಿಚಾರಗಳನ್ನ ತಂದು ಜನಗಳಿಗೆ ತಿಳಿಸ್ತಾ ಇದ್ದೀರಾ. ಅದರಿಂದ ಲಕ್ಷಾಂತರ ಜನಗಳಿಗೆ ಇವತ್ತು ಅನುಕೂಲ ಆಗಿದೆ. ನಿಮ್ಮ Swadesh Media ಗೆ ಬಂದ ನಂತರ ನೂರಾರು ಜನ ಇದರಿಂದ ಉಪಯೋಗ ಪಡ್ಕೊಂಡಿದ್ದಾರೆ. ಇವತ್ತು ನೀವು ಕೇಳಿದಂತೆ ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಕಾಡ್ತಾ ಇರೋವಂಥ ಒಂದು ಉದ್ಯೋಗ, ನಿರುದ್ಯೋಗ ಅನ್ನೋದು ತುಂಬಿ ತುಳುಕ್ತಾ ಇದೆ.
ಹೌದು.
ಉದ್ಯೋಗ ಸಿಗ್ತಾ ಇಲ್ಲ. ಸಿಕ್ಕತ್ತೆ, ಅವ್ರ ಮನಸ್ಸಿಗೆ ಇಷ್ಟ ಆದಂಥ ಉದ್ಯೋಗ ಸಿಗ್ತಾ ಇಲ್ಲ. ಈಗ ಸಿಕ್ಕಿದ ಕೆಲಸ ಮಾಡೋಣ ಅಂದರೆ ಮನಸ್ಸಿಲ್ಲ, ಅವ್ರ ವಿದ್ಯಾ ಅರ್ಹತೆಗೆ ತಕ್ಕಂತೆ ಕೆಲಸ ಸಿಗ್ತಾ ಇಲ್ಲ.
ಹೌದು.
ಇದಕ್ಕೆ ಮೂಲ ಕಾರಣ ಮೊದಲಿಗೆ ನಮಗೆ ಕೆಲಸ ಮಾಡು ಅಂತ ಹೇಳೋನ್ ಮನೆಯಲ್ಲಿ ತಂದೆ, ಕೆಲ್ಸಕ್ಕೆ ಹೋಗು ಕೆಲಸ ಮಾಡು ಅಂತ ಹೇಳೋನ್ ಮೊದಲಿಗೆ ತಂದೆ.
ಹ್ಞೂ ಹ್ಞೂ
ಇದೇ ರೀತಿಯಾಗಿ ನಮಗೆ ಕರ್ಮ ಅನ್ನೋದು ಏನಿದೆ, ನಮ್ಮ ಏನು ಗ್ರಹಗಳೇನಿದೆ, 9 ಗ್ರಹಗಳಲ್ಲಿ ನಮಗೆ ಕೆಲಸ ಅಂತ ಕೊಡೋನು ಶನಿದೇವರು.
ಹ್ಞೂ ಹ್ಞೂ ಓಕೆ.
ಆ ಪರಮಾತ್ಮನ ಏಕವಚನದಲ್ಲಿ ಮಾತಾಡಬಾರ್ದು, ಅವರು ಮಹಾತ್ಮ, ಶನಿ ಮಹಾತ್ಮನೇ ನಮಗೆ ಉದ್ಯೋಗ ಪ್ರಾಪ್ತಿ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಋಷಿಮುನಿಗಳು ನನಗೆ ಕಲಿಸಿದಂಥ ವಿದ್ಯೆ ಕಲಿಸಿದಂಥ ಗುರುಗಳು ಎಲ್ಲ ತಿಳಿಸೋಗಿರೋ ರೀತಿಯಾಗಿ ನಮಗೆ ಕರ್ಮ ತೋರಿಸೋನು ಶನಿ ಮಹಾತ್ಮ.
ಹ್ಞೂ ಹ್ಞೂ
ನಿರುದ್ಯೋಗಕ್ಕೂ ಕಾರಣ ಆ ಸ್ವಾಮಿನೇ.
ಓಕೆ.
ಹಂಗಿರುವಾಗ ನಾವು ಉದ್ಯೋಗಕ್ಕಾಗಿ ಒಂದು ತಾಳೆಗರಿನಲ್ಲಿ ಒಂದು ಉಲ್ಲೇಖ ಇದೆ. ನನ್ನ ಗುರುಗಳು ಬರೆದಿಟ್ಟಿರ್ತಕ್ಕಂಥ ಒಂದು ತಾಳೆಗರಿನಲ್ಲಿ ಒಂದು ಪತ್ರದಲ್ಲಿ ಒಂದು ಉಲ್ಲೇಖ ಇದೆ, ಜನಗಳಿಗೆ ಉದ್ಯೋಗ ಸಮಸ್ಯೆ ಬಂದಾಗ ಏನು ಮಾಡಬೇಕು.
ಹ್ಞೂ ಹ್ಞೂ
ಈಗ ನೀವು ಹೇಳಿದ್ರಿ, ಯಾವುದೋ ಒಂದು IT BT company ಆಗ್ಬೋದು, ಯಾವುದೋ ಒಂದು ಗಾರ್ಮೆಂಟ್ಸ್ ಕೆಲಸ ಆಗ್ಬೋದು, ಯಾವುದೋ ಒಂದು ಕೂಲಿ ಕೆಲಸ ಆಗ್ಬೋದು. ಕೆಲ್ಸಕ್ಕೆ ಹೋಗಿರ್ತಾರೆ, ಕೆಲಸ ಮಾಡ್ತಾ ಇರ್ತಾರೆ.
ಹ್ಞೂ
ಅರ್ಧಕ್ಕೆ ಬಂದು ಇವತ್ತಿಗೆ ನಿನ್ನ ಕೆಲಸ ಸಾಕು, ಮನೆಗೆ ಹೋಗಪ್ಪ, ನಿನ್ನ ಅವಶ್ಯಕತೆ ನನಗಿಲ್ಲ ಅಂತ ಹೇಳ್ತಾರೆ,
ಸೊ ತೆಗೆದಾಕ್ತಾರೆ ಕೆಲಸ.
ತೆಗೆದಾಕ್ತಾರೆ. ಅದಾಗಬಾರ್ದಂದರೆ ನೀವು ಒಂದು ತಂತ್ರಸಾರ ಮಾಡಬೇಕು. ನಾನು ಮಾಡಿಕೊಡೋದಲ್ಲ, ನಾನು ಮಾಡ್ಕೊಡೋದು ಬೇರೆ, ನನ್ನ ಹತ್ರ ಬಂದ ನಂತರ ನಾನು ಮಾಡ್ಕೊಡೋದು ಬೇರೆ, ನಿಮಗೆ ನೀವೇ ಮಾಡ್ಕೊಳ್ಳೋಂಥ ತಂತ್ರಸಾರ ಕೊಡ್ತೀನಿ ಇವತ್ತು.
ಸೂಪರ್. ಹ್ಞೂ
ಯಾಕೆಂದರೆ ಎಲ್ಲರಿಗೂ ಅನುಕೂಲ ಆಗಬೇಕು. ಇವತ್ತು ನೋಡಿದಂಥ, ಈಗ Swadesh Media ನೋಡಿದಂಥ ಎಲ್ಲ ಲಕ್ಷಾಂತರ ಜನ ಬಂದು ನಮ್ಮನ್ನು ಭೇಟಿ ಮಾಡೋಕ್ಕಾಗಲ್ಲ, ದೂರ ದೂರದಲ್ಲಿ ಇರ್ತಾರೆ, ವಿದೇಶದಲ್ಲಿ ಕೂಡ ಇದ್ದಾರೆ.
ಆಗೋದಿಲ್ಲ,
ನಮ್ಮ Swadesh Media ನ ದಿನನಿತ್ಯ ನೋಡೋವಂಥವ್ರು ವಿದೇಶದಲ್ಲಿ ಕೂಡ ಇದ್ದಾರೆ.
ಇದ್ದಾರೆ, ಹೌದು.
ಅವರೆಲ್ಲ ಇಲ್ಲಿಗೆ ಬಂದು ನಮ್ಮನ್ನು ಭೇಟಿ ಮಾಡೋಕ್ಕಾಗಲ್ಲ. ಅವರೆಲ್ಲರಿಗೂ ಕೂಡ ಈ ಕೆಲಸದ್ದು ತೊಂದರೆ ಇರೋರಿಗೆ ಅನುಕೂಲ ಆಗಲಿ ಅಂತ ಈ ತಂತ್ರಸಾರವನ್ನು ನಾನು ಕೊಡ್ತಾ ಇದ್ದೀನಿ ಇವತ್ತು, ಆಯಿತಾ?
ಸೂಪರ್. ಹ್ಞೂ
ಮೊದಲಿಗೆ ವೀಕ್ಷಕರೇ, ನೀವೇನು ಮಾಡ್ತೀರಾ ಅಂತ ಅಂದರೆ ದಕ್ಷಿಣಾಭಿಮುಖವಾಗಿ ಕೂರಬೇಕು. ಮೊದಲಿಗೆ ಶುಚಿರ್ಭೂತರಾಗಿ ಸ್ನಾನ ಮಾಡಿ ನೀಲಿ ಬಣ್ಣದ ವಸ್ತ್ರನ ಧರಿಸ್ಬೇಕು.
shaneshwara ಕ್ಕೆ ಸಂಬಂಧಪಟ್ಟಿದೆ.
shaneshwara ನಿಗೆ ಸಂಬಂಧಪಟ್ಟಂತೆ ಒಂದು ನೀಲಿ ಬಣ್ಣದ ಒಂದು ವಸ್ತ್ರನ ಮೈ ಮೇಲೆ ಧರಿಸಿ, ನೆಲದ ಮೇಲೆ, ಖಾಲಿ ನೆಲದ ಮೇಲೆ ನೀವು ಯಾವತ್ತೇ ಪೂಜೆ ಏನೇ ಪೂಜೆ ನಡೆಸಿದ್ರು ಯಾವುದೇ ಕಾರಣಕ್ಕೂ ಖಾಲಿ ನೆಲದ ಮೇಲೆ ಕೂತು ಯಾವುದೇ ಪೂಜೆ ಮಾಡಬಾರ್ದು.
ಹ್ಞೂ ಹ್ಞೂ
ಯಾವುದೇ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ನೀವು ಯಾವುದೇ ಪೂಜೆ ನಡೆಸಿದ್ರು ಕೂಡ ಭೂಮಿ ಮೇಲೆ ಕೂತು ಯಾವುದೇ ಪೂಜೆನ ನಡೆಸಬಾರ್ದು.
ಹ್ಞೂ
ಅದಕ್ಕೆ ಆದಂಥ ಒಂದು ಮಣೆನ ಮಾಡಿಸಿ ಆ ಮಣೆ ಮೇಲೆ ಕೂತು ಪೂಜೆ ನಡೆಸಬೇಕು.
ಹ್ಞೂ ಓಕೆ.
ಯಾವುದೇ ತಂತ್ರಸಾರ ಮಾಡಲಿ, ಅನುಷ್ಠಾನ ಮಂತ್ರಾನುಷ್ಠಾನಗಳನ್ನ ಮಾಡಲಿ, ಯಾವುದೇ ಮಾಡಿದ್ರು ಇದಕ್ಕೂ ಅಷ್ಟೇ ಒಂದು ಅಲ್ಲಿಗೆ ಮಣೆಯನ್ನು ಮಾಡಿಸಿ ಅದ್ರ ಮೇಲ್ಗಡೆ ಒಂದು ನೀಲಿ ವಸ್ತ್ರವನ್ನು ಹಾಕಿ, ಅದ್ರ ಮೇಲೆ ನೀವು ನೀಲಿ ವಸ್ತ್ರ ಧರಿಸಿ, ಅದ್ರ ಮೇಲೆ ನೀವು ಕೂತು ದಕ್ಷಿಣಾಭಿಮುಖವಾಗಿ ಕೂರಬೇಕು.
ಹ್ಞೂ
ದಕ್ಷಿಣಾಭಿಮುಖವಾಗಿ ಕೂತು ಮೊದಲಿಗೆ ಆಂಜನೇಯನನ್ನು ಪ್ರಾರ್ಥನೆ ಮಾಡಬೇಕು. ಶನಿ ದೋಷ ಇದ್ದವ್ರಿಗೆ, ಶನಿಯಿಂದ ತೊಂದರೆ ಇದ್ದವ್ರಿಗೆ ಆಂಜನೇಯ ಒಬ್ಬನೇ ಪರಿಹಾರ, ಬೇರೆ ಯಾರಿಂದಲೂ ಪರಿಹಾರ ಕೊಡೋದಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಆದ ಕಾರಣ ನೀವು ಮೊದಲಿಗೆ ಆಂಜನೇಯನನ್ನು ಪ್ರಾರ್ಥನೆ ಮಾಡಿ, ಆ ನಂತರ ನಾನು ಈಗೊಂದು ಬೀಜಾಕ್ಷರಿ ಮಂತ್ರವನ್ನು ಕೊಡ್ತೀನಿ.
ಹ್ಞೂ ಹ್ಞೂ
ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ, ಶನಿಗೆ ಸಂಬಂಧಪಟ್ಟಂತೆ ಒಂದು ಆಂಜನೇಯನ ಬೀಜಾಕ್ಷರಿ ಮಂತ್ರವನ್ನು ಕೊಡ್ತೀನಿ.
ಓಕೆ.
ಆ ಮಂತ್ರವನ್ನು ಪ್ರತಿನಿತ್ಯ ಏನಿದೆ ನೀವು 48 ದಿನಗಳ ಕಾಲ 540 ಬಾರಿ, 540 ಬಾರಿ ಆ ಮಂತ್ರ ಜಪ ಮಾಡಬೇಕು.
ಹ್ಞೂ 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 ಅಂದರೆ ದಿನ 540 ಮಾಡಬೇಕಾ?
ಅದು ಮಾಡಿದ್ರೆ ಅನುಕೂಲ ನಿಮಗೆ.
ಹ್ಞೂ
ಉದ್ಯೋಗ ಪ್ರಾಪ್ತಿ ಆಗೋವರೆಗೂ ಪ್ರತಿನಿತ್ಯ ಆ ಮಂತ್ರನ 540 ಬಾರಿ ಪಠಿಸೋದ್ರಿಂದ ನಿಮಗೆ ಒಂದು 3 ದಿನದಲ್ಲಿ ಕೆಲಸ ಸಿಗ್ಬೋದು, 5 ದಿನದಲ್ಲಿ ಕೆಲಸ ಸಿಗ್ಬೋದು, 8 ದಿನದಲ್ಲಿ ಕೆಲಸ ಸಿಗ್ಬೋದು.
ಹ್ಞೂ
ಇದು ಪ್ರತಿನಿತ್ಯ ಮಾಡಿ. ಬೆಳಿಗ್ಗೆ ಎದ್ದು ಸ್ನಾನ ಮುಗಿಸಿದ ನಂತರ ಪೂಜೆ ಏನು ಮಾಡ್ತೀರಾ ಆ ಸಮಯದಲ್ಲಿ ಪ್ರತಿನಿತ್ಯ ಮಾಡಲಿ, ಮಾಡಿದ್ರೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
45 ದಿನಗಳ ಕಾಲ ಮಾಡಬೇಕು.
45 ದಿನ.
ಲೆಕ್ಕ ಅಲ್ಲಿ ಬರೆದಿರೋ ಲೆಕ್ಕ ಅಷ್ಟು ಕಾರ್ಯ ಸಿದ್ಧಿ ಆಗೇ ಆಗುತ್ತೆ.
ಓಕೆ. ಸೊ ಅಷ್ಟರ ಒಳಗಡೆ ಬಂದು ಅದು ಕಾರ್ಯ ಆಗುತ್ತೆ. ಹ್ಞೂ
ನೀವು ಏನು ಅಪೇಕ್ಷೆ ಪಡ್ತಾ ಇದ್ದೀರಾ ಆ ಉದ್ಯೋಗ ನಿಮಗೆ ಸಿಕ್ಕೇ ಸಿಗುತ್ತೆ.
ಹ್ಞೂ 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 ಸೊ ಈ ಮಂತ್ರಕ್ಕೆ ದೀಕ್ಷೆ ಥರ ಏನಾದರೂ ಇದೆಯಾ?
ಯಾವುದೇ ದೀಕ್ಷೆ ಇಲ್ಲ, ಯಾವುದೇ ಗುರುಪದೇಶ ಇಲ್ಲ. ಗುರುಪದೇಶ ಆದರೆ ತುಂಬ ಅನುಕೂಲ.
ಹ್ಞೂ ಹ್ಞೂ
ಗುರುಪದೇಶ ಇಲ್ಲದೆ ಯಾವುದೇ ಮಂತ್ರ ಕೆಲಸ ಮಾಡೋದಿಲ್ಲ. ಈಗ ನಾನು ವಿಡಿಯೋದಲ್ಲಿ ನಾನು ಎಲ್ಲರಿಗೂ ಉಪದೇಶ ಕೊಡ್ತಾ ಇದ್ದೀನಿ ಅಂತಲೇ ತಿಳ್ಕೊಳ್ಳಿ.
ಹ್ಞೂ ಹ್ಞೂ
ತಿಳ್ಕೊಂಡು ನಿಮ್ಮದೇನು ಪೂಜೆ ಇದೆ, ನಿಮ್ಮ ಅನುಷ್ಠಾನ ಏನಿದೆ ಪ್ರಾರಂಭ ಮಾಡಿ. ಯಾರಾದರೂ ತುಂಬ ಅವಶ್ಯಕತೆ ಇದೆ, ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋರು ನನಗೊಂದು ಕರೆ ಮಾಡಿದ್ರೆ ನಾನು ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ.
ಓಕೆ. ಹ್ಞೂ ಹ್ಞೂ ಸೊ ಮಂತ್ರ ಕೊಟ್ಬಿಡಿ ಮತ್ತೆ.
ಮಂತ್ರ ಕೊಡೋದಾ ವೀಕ್ಷಕರೇ? ಬರ್ಕೊಳ್ಳಿ, ಪೆನ್ನು ಪೇಪರ್ ತೊಗೊಳ್ಳಿ. ಮೊದಲಿಗೆ ನಿಧಾನವಾಗಿ ನಾನು ಹೇಳಿದಂಥ ಬೀಜಾಕ್ಷರಿ ಮಂತ್ರಗಳನ್ನ ಸ್ಪಷ್ಟವಾಗಿ ಬರ್ಕೊಳ್ಳಿ. ಸ್ಪಷ್ಟವಾಗಿ ಬರ್ಕೊಂಡು ಅದನ್ನು ನೀವು ಅನುಷ್ಠಾನ ಮಾಡಿ. ಮೊದಲಿಗೆ ಓಂ ಹಂ, ಹಂ ಅಂದರೆ 2 0 ಹ, ಹಂ ಹನುಮತೆ, ಮತ್ತೆ ಹೇಳ್ತೀನಿ, ಹನುಮತೆ ರುದ್ರಾತ್ಮಕಾಯ ಹುಂ ಪಟ್ ಸ್ವಾಹ ಈ ಮಂತ್ರವನ್ನು ಪ್ರತಿನಿತ್ಯ 540 ಬಾರಿ ಪಠಿಸಿದ್ದೇ ಆದರೆ ನೀವು ಇಷ್ಟಪಟ್ಟಂಥ ಉದ್ಯೋಗ ನಿಮಗೆ ಪ್ರಾಪ್ತಿ ಆಗುತ್ತೆ. ಇದನ್ನು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ. ಕಾರಣ ಏಕೆಂದರೆ ಇದಕ್ಕೆ ತುಂಬ ಜನಕ್ಕೆ ನಾನು ಈ ಮಂತ್ರ ಸಿದ್ಧಿ ಕೊಟ್ಟಿದ್ದೀನಿ, ಪ್ರತಿಯೊಬ್ಬರಿಗೂ ಇದ್ರ ಕಾರ್ಯ ಆಗಿದೆ. ನೀವು ಇದನ್ನು ಅನುಷ್ಠಾನ ಮಾಡಿ ನೋಡಿ ಒಂದು ಬಾರಿ. ಇವೆಲ್ಲ ತಾಳೆಗರಿನಲ್ಲಿ ಬರೆದಿಟ್ಟಿರ್ತಕ್ಕಂಥ ಒರಿಜಿನಲ್ ಮಂತ್ರಗಳು, ಒರಿಜಿನಲ್ ತಂತ್ರಸಾರ ಇದು. ಆದ್ದರಿಂದ ನೀವು ಇದನ್ನು ಅನುಷ್ಠಾನ ಮಾಡಿ 45 ದಿನಗಳು ಮಾಡಬೇಕಂತ ಹೇಳಿದ್ದಾರೆ, ಬರೆದಿದ್ದಾರೆ ನನ್ನ ಗುರುಗಳು. ಅಂತೆ ನೀವು ನಿಮ್ಮ ಉದ್ಯೋಗ ಸಿಗೋವರೆಗೂ ಒಂದೇ, ನಾನು ಮೊದಲೇ ತಿಳಿಸ್ದಂಗೆ 3 ದಿನಕ್ಕೆ ಸಿಗ್ಬೋದು, 5 ದಿನಕ್ಕೆ ಸಿಗ್ಬೋದು, 8 ದಿವ್ಸಕ್ಕೆ ಸಿಗ್ಬೋದು. ನೀವು ಇದನ್ನು ಅನುಷ್ಠಾನ ಮಾಡಿದ್ದೇ ಆದರೆ ಇದರಲ್ಲಿ ಇನ್ನೊಂದು ಉಪಯೋಗ ಇದೆ ವೀಕ್ಷಕರೇ, ನಿಮಗೆ ಆಂಜನೇಯ ನಿಮ್ಮ ಮುಂದೆ ಸಾಕ್ಷಾತ್ಕಾರನಾಗ್ತಾನೆ,
ಹ್ಞೂ ಹ್ಞೂ ಅಂದರೆ ಅವರು ಅಂದರೆ ಧ್ಯಾನದಲ್ಲಿ ಅವರದ್ದೊಂದು ಕಾಣುತ್ತೆ, ಬಿಂಬ ಬರುತ್ತೆ.
ಬಿಂಬ ಬಂದು ಮುಂದೆ ನಿಲ್ಲುತ್ತೆ.
ಸೂಪರ್. ಓಕೆ.
ಇದು ಆಂಜನೇಯನ ಒರಿಜಿನಲ್ ಮಂತ್ರ.
ಹ್ಞೂ ಹ್ಞೂ ಸೂಪರ್.
ಇದನ್ನು ನೀವು ಶ್ರದ್ಧಾಭಕ್ತಿಯಿಂದ ಶುಚಿರ್ಭೂತವಾಗಿ ಕೂತು ಮಾಡಿದ್ದೇ ಆದರೆ ಆಂಜನೇಯ ನಿಮ್ಮ ಮುಂದೆ ಸಾಕ್ಷಾತ್ಕಾರ ಆಗ್ತಾರೆ. ನೀವು ಕೇಳಿದಂಥ ವರ ಕೊಡ್ತಾರೆ. ಉದ್ಯೋಗ ಕೂಡ ಇದರಿಂದ ಸಿಕ್ಕೇ ಸಿಗತ್ತೆ. ನೀವು ಮಾಡಿ. ನಿಮಗೇನಾದರೂ ಇದರಲ್ಲಿ ಡೌಟ್ಗಳು ಬಂದರೆ, ಏನಾದರೂ ಸಂದೇಹಗಳಿದ್ದರೆ ನನಗೆ ಕರೆ ಮಾಡಿ, ನಾನು ಇದ್ರ ಬಗ್ಗೆ ಸಂಪೂರ್ಣ ವಿವರ ಕೊಡ್ತೀನಿ, ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲ ಬರಲಿಕ್ಕೆ ಸಾಧ್ಯ ಆಗುತ್ತೆ, ನಿಮ್ಮನ್ನು ಬಂದು ಭೇಟಿ ಮಾಡ್ತೀವಿ ಅಂದರೆ ನೇರವಾಗಿ ಬಂದು ಒಂದೆರಡು ನಿಮಿಷ ಕೂತು ನನ್ನ ಹತ್ರ ಇದ್ರ ಬಗ್ಗೆ ತಿಳ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಸೊ 1.5 ತಿಂಗಳು ಇದನ್ನು ಮಾಡಲೇಬೇಕು, ಅನುಷ್ಠಾನ ಮಾಡಬೇಕು.
ಅನುಷ್ಠಾನ ಮಾಡಲೇಬೇಕು.
ಮತ್ತು ಈ ಅನುಷ್ಠಾನ ಮಾಡಬೇಕಾದಾಗ ಅವರು ನಿಯಮಗಳನ್ನ ಏನೆಲ್ಲ ಒಂದು ನಿಯಮಗಳನ್ನ ಅವರು ಫಾಲೋ ಮಾಡಬೇಕು.
ಇದರಲ್ಲಿ ಮೊದಲಿಗೆ ಪುರುಷರಿಗೆ ಯಾವುದೇ ರೀತಿಯಾದಂಥ ನಿಬಂಧನೆಗಳಿಲ್ಲ, ಆಯಿತಾ. ಯಾವುದೇ ಗ್ರಂಥದಲ್ಲಿ ನನಗೆ ತಿಳಿದಂತೆ ಯಾವುದೇ ಆಹಾರದ ಬಗ್ಗೆ ಉಲ್ಲೇಖ ಮಾಡಿಲ್ಲ,
ಹ್ಞೂ ಅಂದರೆ ವೆಜ್ಜು, ನಾನ್ ವೆಜ್ಜು.
ಯಾವುದೂ ಉಲ್ಲೇಖ ಮಾಡಿಲ್ಲ.
ಓಕೆ.
ಏನಂದರೆ ನಮ್ಮ ದೇಹಕ್ಕೆ ಜೀರ್ಣಶಕ್ತಿ ಏನು ಬರುತ್ತೆ ಅದನ್ನು ನಾವು ಮಾಡಿದ್ರೆ ಒಳ್ಳೆಯದು.
ಹ್ಞೂ
ಅದರಲ್ಲಿ ಮಾಂಸಾಹಾರಕ್ಕಿಂತ ಸಾತ್ವಿಕ ಆಹಾರ ತೊಗೊಂಡ್ರೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ಸಾತ್ವಿಕ ಆಹಾರ ಯಾಕೆಂದರೆ ಶನಿದೇವರು ಇರೋದ್ರಿಂದ ಸಾತ್ವಿಕ ಆಹಾರನ ಬಳಸಿದ್ರೆ ತುಂಬ ಒಳ್ಳೆಯದು.
ಹ್ಞೂ ಹ್ಞೂ
ಮತ್ತು ಮಡಿ ಮೈಲಿಗೆ ಅಂತ ಏನು ಹೇಳ್ತೀವಿ, ಮನೆಯಲ್ಲಿ ತುಂಬ ದೊಡ್ಡದಾದಂಥ ಮಡಿ ಮೈಲಿಗೆಗೆ ಏನಾದರೂ ಆದರೆ ನಿಲ್ಲಿಸಿ, ತೊಂದರೆ ಇಲ್ಲ ಅರ್ಧಕ್ಕೆ. ಆ ನಂತರ ಅದು ಮುಗಿದ ನಂತರ ಪ್ರಾರಂಭ ಮಾಡ್ಬೋದು, ಅಲ್ಲಿಂದ ಹಂಗೆ ಕಂಟಿನ್ಯೂ ಮಾಡ್ಬೋದು.
ಅಲ್ಲಿಂದ ಕಂಟಿನ್ಯೂ ಮಾಡೋದಾ?
ಈಗ ಯಾರಾದರೂ ಮನೆಯಲ್ಲಿ ಮರಣ ಹೊಂದಿದ್ರು, ಮನೇಲಿ ಏನಾದರೂ ದೊಡ್ಡ ಸೂತಕ ಬಂತು, ಈ ಥರ ಇದ್ದಿದ್ದ ಪಕ್ಷದಲ್ಲಿ ನಿಲ್ಲಿಸ್ಬಿಡಿ.
ಹೆಣ್ಣು ಮಕ್ಕಳು ಇದನ್ನು ನಡೆಸೋ ಸಮಯದಲ್ಲಿ ಈಗ 45 ದಿನ ಇದೆ, ಹೆಣ್ಣು ಮಕ್ಕಳಿಗೆ ಋತುಚಕ್ರ ಇದೆ, 20 ದಿನಕ್ಕೆ ಋತುಚಕ್ರ ಇದೆ, 30 ದಿನಕ್ಕೆ ಋತುಚಕ್ರ ಇದೆ. ಅಂಥ ಸಮಯದಲ್ಲಿ 18 ದಿನ ಇಲ್ಲ ನಿಮಗೆ 30 ದಿನಕ್ಕೆ ಋತುಚಕ್ರ ಇದೆ ಅಂದರೆ 28 ದಿವಸಕ್ಕೆ ನಿಲ್ಲಿಸ್ಬೋದು.
ಹ್ಞೂ ಹ್ಞೂ
28 ದಿವಸಕ್ಕೆ ನಿಲ್ಲಿಸಿ ನಿಮ್ಮದೆಲ್ಲ ಇದು ಕಳೆದ ನಂತರ ಮತ್ತೆ ಪ್ರಾರಂಭ ಮಾಡ್ಬೋದು.
ಸೊ ಅದಕ್ಕೆ ಸಾಧ್ಯ ಇದೆ, ಅದನ್ನು ಮಾಡಿ.
ಹೌದು, ಮಾಡ್ಬೋದು. ಹಂಗೇನೆ ಅಲ್ಲಿವರೆಗೂ ಬೇಕಾಗೋದಿಲ್ಲ. ನಾನು ಹೇಳ್ದಂತೆ 45 ದಿನಗಳು ಏನು ಅವಶ್ಯಕತೆ ಇಲ್ಲ. ನಾನು ಹೇಳ್ದಂತೆ 3 ದಿವಸ, 5 ದಿವಸ, 8 ದಿವಸ, 18 ದಿವಸದೊಳಗಡೆ ನಿಮ್ಮ ಕಾರ್ಯಗಳು ಸಿದ್ಧಿ ಆಗ್ತವೆ.
ಹ್ಞೂ ಹ್ಞೂ ಸೊ ಇಲ್ಲಿ ಮದುವೆ ಆಗಿರೋರಿಗೆ ಈ ಬ್ರಹ್ಮಚರ್ಯ ಇವೆಲ್ಲ ಫಾಲೋ ಮಾಡಬೇಕಾ?
ಯಾವುದೇ ಬ್ರಹ್ಮಚರ್ಯ ಏನು ಪಾಲಿಸೋ ಆಗಿಲ್ಲ, ಯಾವುದೇ ಬ್ರಹ್ಮಚರ್ಯ ಯಾವುದೇ ತೊಂದರೆಗಳಿದಕ್ಕೇನಿಲ್ಲ.
ಹ್ಞೂ ಹ್ಞೂ
ನಾನು ಹೇಳ್ದಂತೆ ಸೂತ್ಕ ಸಣ್ಣ ಪುಟ್ಟ ಮೈಲಿಗೆಗಳನ್ನ ನೋಡ್ಕೊಳ್ಳೋದಷ್ಟೆ.
ಸೂಪರ್ ಸೂಪರ್, ತುಂಬ ಒಳ್ಳೆಯ ವಿಚಾರ ಇದು. ಸೊ ವೀಕ್ಷಕರೇ, ಯಾಕಂದರೆ ಇದು ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಸಾಮಾನ್ಯವಾಗಿ ಉದ್ಯೋಗಗಳಲ್ಲಿ ಸಾಕಷ್ಟು ಸಮಸ್ಯೆಗಳು, ಕೆಲವೊಂದು ಕಡೆ ಮಾಡೋ ಕೆಲಸದಲ್ಲಿ ಕೂಡ ಅಲ್ಲಿ ಕಿರಿಕಿರಿ ಅನ್ನೋ ಥರ, ಯಾರೋ ಒಬ್ಬರು ಮೇಲೆ ಅಧಿಕಾರಿಗಳ ಕಡೆಯಿಂದ ಏನೋ ಒಂದು ಸುಮ್ಮನೆ ಬೇಕಂತಲೇ ಟಾರ್ಗೆಟ್ ಮಾಡಿ ಅವರನ್ನು, ಅಂದರೆ ಡಿಮಾನಿಟೈಸೇಷನ್ ಥರ ಅವ್ರಿಗೇನೋ ಒಂದು ತೊಂದರೆ ಕೊಡೋ ಥರನೋ, ಇಲ್ಲ ಅವ್ರು ಮಾಡೋ ಕೆಲಸದಲ್ಲಿ ಏನಾದರೂ ಕೊಂಕು ಹುಡ್ಕೋ ಥರನೋ, ಅವ್ರಿಗೆ ಒಂದಷ್ಟು ಅಂದರೆ ಅಪಮಾನ ಆಗಬೇಕು ಜಾಬಲ್ಲಿ, ಆ ಥರದ್ದು ಕೂಡ ಸೊ ಕೆಲವೊಂದು ಫ್ಯಾಕ್ಟ್ರಿಗಳಾಗ್ಬೋದು, ಕಂಪ್ನಿಗಳಲ್ಲಿ ನಡೀತದೆ.
ಹೌದು,
ಸೊ ಅವುಗಳು ಕೂಡ ಇದರಿಂದ ಸರಿ ಹೋಗೋ ಚಾನ್ಸಸ್ ಇರುತ್ತಾ?
ಖಂಡಿತ.
ಸೂಪರ್. ಸೊ ಹಾಗಾದರೆ ನೋಡಿ, ಇದೊಂದು ತುಂಬ ಹೆಲ್ಪ್ ಆಗುತ್ತೆ ಉದ್ಯೋಗ ಮಾಡೋರಿಗೆ. ಯಾರಿಗೆ ಉದ್ಯೋಗ ಇಲ್ಲ, ಓದಿದ್ದೀವಿ ಅದಕ್ಕೆ ಸಂಬಂಧಪಟ್ಟಿದ್ದ ಉದ್ಯೋಗ ಇಲ್ಲ ಅನ್ನೋರು ಈ ಒಂದು ಬೀಜ ಮಂತ್ರನ 45 ದಿನ ದಿವಸ ಬಂದು 540 ಸರಿ ಪಠನೆ ಮಾಡಬೇಕು, ಅದು ಶ್ರದ್ಧೆಯಿಂದ. ಸೊ ಇದನ್ನು ಮಾಡ್ತಾ ಹೋದಾಗ ಖಂಡಿತ ಅದರದ್ದೊಂದು ಪ್ರತಿಫಲ ಹತ್ತು ಕಡೆಯಿಂದ ಅದು ಸಿಗುತ್ತೆ. ಸೊ ಇದನ್ನು ಸಾಕಷ್ಟು ಜನಕ್ಕೆ ಅವ್ರು ಕೊಟ್ಟಿದ್ದಾರೆ, ರಿಸಲ್ಟ್ಗಳು ಅವ್ರು ನೋಡಿದ್ದಾರೆ, ಹಾಗಾಗಿ ಅದನ್ನೇ ಡೈರೆಕ್ಟಾಗಿ ಪಬ್ಲಿಕ್ಕಿಗೆ ಕೊಟ್ಟಿರೋದು. ಸೊ ಇದನ್ನು ಬಳಸ್ಕೊಳ್ಳಿ, ಸಾಧ್ಯವಾದಷ್ಟು ಇದನ್ನು ಎಲ್ಲ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಎಲ್ಲರಿಗೂ ಹೆಲ್ಪ್ ಆಗಲಿ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಅಂತೇಳಿ ಇದು ಒಂದು ವಿಡಿಯೋ. ನೆಕ್ಸ್ಟ್ ಇನ್ನೂ ಸಾಕಷ್ಟು ಇನ್ನೂ ಬೇರೆ ವಿಚಾರಗಳು ಅವ್ರ ಹತ್ರ ಮಾತಾಡೋದಿದೆ. ನಾನು ಹೀಗೆ ನೆಕ್ಸ್ಟ್ ಎಪಿಸೋಡ್ಗಳು ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.